ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಇವತ್ತಿನ ಒಂದು ವಿಡಿಯೋದಲ್ಲಿ ಕೃಷಿ ಸಾಲ ಮನ್ನಾಕ್ಕೆ ಮುಂದಾದಂತಹ ಒಂದು ಸರ್ಕಾರ ಎಲ್ಲ ರೈತರ ಒಂದು ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಲು ತುದಿಗಾಲಲ್ಲಿ ನಿಂತಿದೆ. ಹಾಗಾದರೆ ಒಂದು ಜಸ್ಟ್ 5 ಡೇಸ್ಗಳಲ್ಲಿ ನಮ್ಮ ಒಂದು ರಾಜ್ಯ ಸರ್ಕಾರ ಈ ರೈತರ ಸಾಲ ಮನ್ನಾ ಮಾಡೋದು ಪಕ್ಕಾ ಇದೆ. ಹಾಗಾದರೆ ಸಾಲ ಮನ್ನಾ ಯಾರ್ದೆಲ್ಲ ಆಗುತ್ತೆ, ಆಗಬೇಕು ಅಂದರೆ ನಿಮ್ಮದು ಕೂಡ ಸಾಲ ಮನ್ನಾ ಆಗಬೇಕು ಅಂದರೆ ಏನೆಲ್ಲ ಮಾಡಿರಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಸಲ್ಲಿಸಿರಬೇಕು, ಯಾವ್ಯಾವ ಬ್ಯಾಂಕ್ಗಳಲ್ಲಿ ಆಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ರಾಜ್ಯ ಸರ್ಕಾರಗಳು ರೈತರಿಗಾಗಿ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸುತ್ತಿದ್ದು, ಇದರಿಂದ ರೈತರ ಒಂದು ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿನ ಸುಧಾರಣೆ ಆಗಿದೆ. ರಾಜ್ಯ ಸರ್ಕಾರ ಕೂಡ ಅದೇ ದಿಕ್ಕಿನಲ್ಲಿ ಕ್ರಮಗಳನ್ನು ಕೈಗೊಳ್ಳುತ್ತಾ ಇದೆ. ಕೃಷಿ ಸಾಲ ಮನ್ನಾ ಯೋಜನೆ 2024 ರಲ್ಲಿ ಪ್ರಾರಂಭಿಸಿದೆ. ಈ ಯೋಜನೆ ಅಡಿಯಲ್ಲಿ ರೈತರ ಒಂದು 1 ಲಕ್ಷ ರವರೆಗಿನ ಕೃಷಿ ಸಾಲವನ್ನು ಮನ್ನಾ ಮಾಡಲಾಗ್ತಾ ಇದೆ. ಇದಕ್ಕಾಗಿ ರೈತರು ಕೃಷಿ ಇಲಾಖೆಯ ಒಂದು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. 1 ಲಕ್ಷದವರೆಗೂ ಕೃಷಿ ಸಾಲ ಮನ್ನಾ ಆಗ್ತಾ ಇದೆ. ಈ ಕಿಸಾನ್ ಕ್ರೆಡಿಟ್ ಒಂದು ಕಾರ್ಡ್ ಅಡಿಯಲ್ಲಿ ಯಾವುದೇ ಸರ್ಕಾರಿ, ಸಹಕಾರಿ ಅಥವಾ ಖಾಸಗಿ ಬ್ಯಾಂಕಿನಲ್ಲಿ ಸಾಲ ಪಡೆದಿರುವ ಮತ್ತು ಯಾವುದೇ ಕಾರಣದಿಂದ ಬೆಳೆ ನಷ್ಟವಾಗಿರುವ ಅಥವಾ ಅವರ ಸಾಲವನ್ನು ಮರುಪಾವತಿಸಲು ಸಾಧ್ಯವಾಗದ ಎಲ್ಲ ರೈತರಿಗೆ ಸರ್ಕಾರವು 1 ಲಕ್ಷ ವಿನಾಯಿತಿ ಇಲ್ಲಿ ನೀಡಲಾಗ್ತಾ ಇದೆ. ಈ ಸಾಲವು ವಿಶೇಷವಾಗಿ ಕೃಷಿಯನ್ನು ಆಧರಿಸಿದ ಮತ್ತು ಇತರ ಆದಾಯದ ಮೂಲವನ್ನು ಹೊಂದಿರದ ಸಣ್ಣ ರೈತರಿಗೆ ಆಗಿದೆ. ಇದು ನೆನಪಿಟ್ಕೊಳ್ರಿ. ಇದರಿಂದ ಅವರು ಹೊಸ ಪ್ರಾರಂಭವನ್ನು ಮಾಡಲು, ಇಲ್ಲಿ ದೇಶದ ಆರ್ಥಿಕತೆಗೆ ಕೊಡುಗೆ ನೀಡಲಿಕ್ಕೆ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈ ರೈತರ ಕೃಷಿ ಸಾಲ ಮನ್ನಾ ಮಾಡಲಿಕ್ಕೆ ಸರ್ಕಾರ ಯೋಜನೆ ಜಾರಿಗೊಳಿಸ್ತಾ ಇದೆ. ಬೇರೆ ಯಾವುದೇ ಯೋಜನೆ ಅಡಿಯಲ್ಲಿ ಸಾಲ ಮನ್ನಾ ಮಾಡಲು ಸಾಧ್ಯವಾಗದ ರೈತರು ಕೃಷಿ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೀವು ಈಗಾಗಲೇ ಅರ್ಜಿ ಸಲ್ಲಿಸಿದರೆ ಹೊಸ ಸಾಲ ಮನ್ನಾ ಪಟ್ಟಿ 2024ರಲ್ಲಿ ನಿಮ್ಮ ಹೆಸರನ್ನು ನೀವು ಪರಿಶೀಲಿಸಬಹುದು. ಕೃಷಿ ಸಾಲ ಮನ್ನಾ ಯೋಜನೆ 2024ರ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ, 1 ಲಕ್ಷ ವಿನಾಯಿತಿ ನೀಡಲಾಗ್ತಾ ಇದೆ. ಹೀಗೆ ರೈತರ ಒಂದು ಕೃಷಿ ಸಾಲ ಮನ್ನಾ ಮಾಡಲು ಸರ್ಕಾರ ಯೋಜನೆಯನ್ನು ರೂಪಿಸ್ತಾ ಇದೆ. ಬೇರೆ ಯಾವುದೇ ಯೋಜನೆ ಅಡಿಯಲ್ಲಿ ಸಾಲ ಮನ್ನಾ ಮಾಡಲು ಸಾಧ್ಯವಾಗದ ರೈತರು ಇಲ್ಲಿ ಮಾಡಿಕೊಳ್ಳಬೇಕಾಗುತ್ತೆ. ಕೃಷಿ ಸಾಲ ಮನ್ನಾ ಯೋಜನೆ ಅರ್ಹತೆಗಳೇನಪ್ಪ ಅಂದರೆ, ಒಂದು ರೈತ ಸಾಲ ಮನ್ನಾ ಯೋಜನೆಯಡಿ ಭಾರತದ ಕಾಯಂ ನಿವಾಸಿಯಾಗಿರುವ ರೈತರು ಮಾತ್ರ ಪ್ರಯೋಜನ ಪಡೆಯಬಹುದು. ಹಾಗೆ ಯೋಜನೆ ಅಡಿಯಲ್ಲಿ ಸಣ್ಣ ಸಣ್ಣ, ಅತಿ ಸಣ್ಣ ರೈತರನ್ನು ಮಾತ್ರ ಸಾಲ ಮನ್ನಾಕ್ಕೆ ಅರ್ಹರು ಎಂದು ಪರಿಗಣಿಸಲಾಗ್ತಾ ಇದೆ. ಸಾಲ ಮನ್ನಾ ಯೋಜನೆಯಡಿ ಯೋಜನೆಯ ಬಿಡುಗಡೆಯಾದ ಪಟ್ಟಿಯಲ್ಲಿ ಹೆಸರು ಇರುವ ರೈತರಿಗೆ ಮಾತ್ರ ಈ ಪ್ರಯೋಜನ ಸಿಗುತ್ತೆ. ಓಕೆನಾ? ಇದು ಮೇನ್ ಇಂಪಾರ್ಟೆಂಟ್ ನಿಮ್ಮ ಒಂದು ಸಾಲ ಮನ್ನಾದ ಸಂಪೂರ್ಣ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ರೈತರಿಗೆ ಇರುವಂತಹ ಎಲ್ಲ ಸವಲತ್ತುಗಳ ಬಗ್ಗೆ ವಿಡಿಯೋ ಇದೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಚಾನಲ್ಗೆ ಸರ್.